ನಮ್ಮ ಕಡೆ ಕಣ್ಣು ಕಾವಲಿ ಅಂತ ಕರೆಯುವಂಥ ಪಡ್ಡುವನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಉದ್ದಿನಬೇಳೆ, ಮೆಂತ್ಯ ಅಥವಾ ಅವಲಕ್ಕಿಯನ್ನು ಉಪಯೋಗಿಸದೇನೆ ಮಂಡಕ್ಕಿಯನ್ನು ಉಪಯೋಗಿಸಿ ಕುಳಿ ಕುಳಿಯಾಗಿ ಆಗುವಂಥ ಪಡ್ಡುವನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗೂ ಆಗತ್ತೆ, ಸುಲಭವಾಗೂ ಮಾಡ್ಕೊಳ್ಬಹುದು. ಮಂಡಕ್ಕಿಯಿಂದ ಈ ಥರ ಪಡ್ಡುವನ್ನು ಮಾಡಬಹುದಾ ಅಂತ ನೀವು ಅಂದ್ಕೊಳ್ಬಹುದು. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಇದನ್ನು breakfast ಮಾಡ್ಕೊಳ್ಬೋದು, ಇಲ್ಲ ಮುಸ್ಸಂಜೆ ಹೊತ್ತಿಗೆ ಟೀ ಜೊತೆ ಸ್ನ್ಯಾಕ್ಸ್ ಆಗು ಇದನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗತ್ತೆ. ನೋಡಿ ಎಷ್ಟು ಮೃದುವಾಗಿ ಆಗಿದೆ ಅಂತ. ನಾನು ಈ ಮಂಡಕ್ಕಿಯ ಪಡ್ಡುವನ್ನು ಮಾಡಲಿಕ್ಕೆ ಹಳೆಯ ಕಾಲದಲ್ಲಿ ಉಪಯೋಗಿಸ್ತಿರುವಂಥ ಮರದ ಸಿದ್ದೆಯಲ್ಲಿ ಒಂದು ಸಿದ್ದೆ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. ದೋಸೆ ಅಕ್ಕಿಯನ್ನು, ಬಿಳಿಯಾಗಿರುವಂಥ ಅಕ್ಕಿಯನ್ನೇ ತಗೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಒಂದು ಸಿದ್ದೆ ಅಕ್ಕಿಗೆ ಒಂದು ಕಾಲು ಸಿದ್ದೆ ಆಗುವಷ್ಟು ಮಂಡಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ಇದನ್ನು ನೆನೆಸ್ಕೊಳ್ಬೇಕು. ನಾವು ತೆಗೆದುಕೊಂಡಿರುವಂಥ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಸ್ಕೊಳ್ಬೇಕು. ನೋಡಿ, ಮಂಡಕ್ಕಿನೂ ಚೆನ್ನಾಗಿ ನೆಂದಿದೆ. ಇಷ್ಟಾದರೆ ಸಾಕು. ನೆನೆಸಿರುವಂಥ ಅಕ್ಕಿ ಮತ್ತು ಮಂಡಕ್ಕಿಯನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ನಯವಾಗಿ ರುಬ್ಕೊಳ್ಬೇಕು. ನೀವು ಅಕ್ಕಿ ಮತ್ತು ಮಂಡಕ್ಕಿಯನ್ನು ಒಂದು ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಂಡಿದ್ದೀರಾ ಅಂತಂದರೆ ನೀವು ರುಬ್ಬಿದ ಕೂಡಲೇ ಈ ಪಡ್ಡುವನ್ನು ಮಾಡ್ಕೊಳ್ಬೋದು. ಆದರೆ ಸ್ವಲ್ಪ ಸೋಡಾವನ್ನು ಅಥವಾ ಇನೋವನ್ನು ಯೂಸ್ ಮಾಡಬಹುದು. ನಾನು ಈ ಪಡ್ಡುಗೆ ಯಾವುದೇ ಸೋಡಾವನ್ನು ಅಥವಾ ಇನೋವನ್ನು ಬಳಸ್ತಾ ಇಲ್ಲ. ಹಾಗೆಯೇ ಒಂದು ಐದು ಆರು ಗಂಟೆಗಳ ಕಾಲ ಇದನ್ನು ಹಾಗೆಯೇ ಇಟ್ಟುಬಿಟ್ಟು ಹುಳಿ ಬಂದ ಮೇಲೆ ನಾನು ಪಡ್ಡುವನ್ನು ಮಾಡ್ತಾಯಿದ್ದೀನಿ. ನೆನೆಸಿರುವಂಥ ಅಕ್ಕಿ ಮತ್ತು ಮಂಡಕ್ಕಿಯನ್ನು ನಯವಾಗಿ ರುಬ್ಕೊಳ್ತಾ ಇದ್ದೀನಿ. ರುಬ್ಬಬೇಕಿದ್ರೆ ಒಂದು ಅರ್ಧ ಲೋಟ ಆಗುವಷ್ಟು ಮಜ್ಜಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಮೊಸರಿದೆ ಅಂತಂದರೆ ಮೊಸರನ್ನು ಹಾಕ್ಕೊಳ್ಬೋದು, ಇಲ್ಲ ಹುಳಿಯಾಗಿರುವಂಥ ಮಜ್ಜಿಗೆಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ನಯವಾಗಿ ರುಬ್ಕೊಳ್ಬೇಕು. ನೀರನ್ನು ಬೇಕು ಅಂತಂದರೆ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಈ ಹದದಲ್ಲಿ ನಾನು ರುಬ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗಿ ಆಗಬಾರ್ದು, ಸ್ವಲ್ಪ ದಪ್ಪವಾಗಿಯೇ ಇದನ್ನು ರುಬ್ಕೊಳ್ಬೇಕು. ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಏಳರಿಂದ ಎಂಟು ಗಂಟೆಗಳ ಕಾಲ ಚೆನ್ನಾಗಿ ಹುಳಿ ಬರಿಸಲಿಕ್ಕೆ ಇಡಬೇಕು. ಹಾಗೆಯೇ ನೀವು breakfast ಇಗೆ ಮಾಡ್ಕೊಳ್ತೀರಾ ಅಂತಂದರೆ ಮುಂಚಿನ ದಿನವೇ ಈ ಥರ ನೆನೆಸಿ ರುಬ್ಬಿ ಇಟ್ಟುಕೊಂಡ್ರೆ ತುಂಬ ಚೆನ್ನಾಗಿ ಹುಳಿ ಬಂದಿರುತ್ತೆ. ನೋಡಿ, ಇದು ಏಳರಿಂದ ಎಂಟು ಗಂಟೆಗಳ ಕಾಲ ಆಗಿದೆ, ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ. ನೀವು ರುಬ್ಬಿದ ತಕ್ಷಣವೇ ಮಾಡ್ತೀರಾ ಅಂತಂದರೆ ನೀವು ಇದಕ್ಕೆ ಸೋಡಾವನ್ನು ಅಥವಾ ಈನೋವನ್ನು ಸೇರಿಸ್ಕೊಳ್ಬೋದು. ಈ ಹಿಟ್ಟಿಗೆ ಒಂದು ಸ್ವಲ್ಪ ಮಂಡಕ್ಕಿಯನ್ನು ನಾನು ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ. ಮಂಡಕ್ಕಿನ ಹಾಗೆ ಹಾಕಬಾರ್ದು, ಚೆನ್ನಾಗಿ ತೊಳೆದುಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಮಂಡಕ್ಕಿ ನೆನೆಯುವಷ್ಟೊತ್ತಿಗೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಎಲ್ಲ ಕಡೆ ಸರಿಯಾಗಿ ಚೆನ್ನಾಗಿ ಬೇಯಲಿ ಅಂತ.
ನಾವು ಎಣ್ಣೆ ಮತ್ತು ಉಪ್ಪನ್ನು ಹಾಕಾದ್ಮೇಲೆ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಈ ಮಂಡಕ್ಕಿ ಪಡ್ಡುಗೆ ನಾನು ಖಾರವಾಗಿರುವಂತಹ ಸಣ್ಣ ಮೆಣಸಿನ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಗಾಂಧಾರಿ ಮೆಣಸಿಲ್ಲ ಅಂತಂದರೆ ಹಸಿಮೆಣಸನ್ನು ಹಾಕಿ ನೀವು ಚಟ್ನಿಯನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಮೊದಲಿಗೆ ಒಂದು ಹತ್ತರಿಂದ ಹನ್ನೆರಡು ಆಗುವಷ್ಟು ಸಣ್ಣ ಮೆಣಸನ್ನು ಅಂದರೆ ಗಾಂಧಾರಿ ಮೆಣಸನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಚಟ್ನಿ ಎಷ್ಟು ಬೇಕೋ ಅಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ. ಒಂದು ಹಿಡಿ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಹುಳಿ ಆಗಲಿ ಅಂತ ವಾಟೆ ಹುಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹುಣಸೆ ಹಣ್ಣನ್ನು ಹಾಕ್ಕೊಳ್ಬಹುದು, ತುಂಬಾ ಹುಳಿಯಾಗಿ ಮಾಡ್ಕೊಳ್ಬಾರ್ದು. ಒಂದು ಸಣ್ಣ ತುಂಡು ಶುಂಠಿಯನ್ನು ಜಜ್ಜಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ನಯವಾಗಿ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಒಗ್ಗರಣೆಯನ್ನು ಸಹಿತ ನಾನು ಹಾಕ್ತಾ ಇಲ್ಲ, ತುಂಬ ರುಚಿಯಾಗತ್ತೆ. ಖಾರವಾಗಿ ಮಾಡ್ಕೊಳ್ಬೇಕು. ನಂತರ ಪಡ್ಡುಗೋಸ್ಕರ ನಾನು ಇಲ್ಲಿ ಕರಿಬೇವಿನ ಎಲೆಯನ್ನು ತಗೊಳ್ತಾ ಇದ್ದೀನಿ. ಸಣ್ಣ ತುಂಡು ಶುಂಠಿಯನ್ನು ತಗೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪನೇ ಇತ್ತು, ಅದನ್ನೇ ತಗೊಂಡಿದ್ದೇನೆ. ನಂತರ ಒಂದು ಎರಡು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಪರಿಮಳಕ್ಕೋಸ್ಕರ ಒಂದು ಎರಡು ಹಸಿರು ಮೆಣಸಿನಕಾಯಿಯನ್ನು ತಗೊಂಡಿದ್ದೇನೆ. ನಿಮ್ಮ ಹತ್ರ ಚಾಪರ್ ಇದೆ ಅಂತಂದರೆ ನೀವು ಅದರಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಈಳಿಗೆ ಮಣೆಯಲ್ಲೇ ಈ ಥರ ಸಣ್ಣದಾಗಿ ಈರುಳ್ಳಿಯನ್ನು ಮತ್ತು ನಾನು ತೆಗೆದುಕೊಂಡಿರುವಂಥ ಅಷ್ಟು ಸಾಮಗ್ರಿಗಳನ್ನು ಈ ಥರ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿಯನ್ನು ಬೇಕಂದರೆ ಇನ್ನೂ ಜಾಸ್ತಿ ಆಗು ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಎರಡೇ ಈರುಳ್ಳಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಷ್ಟು ಚೆನ್ನಾಗಿ ನಾನು ಹೆಚ್ಚಿ ಇಟ್ಕೊಂಡಿದ್ದೀನಿ. ನಂತರ ನೆಂದಿರುವಂಥ ಈ ಮಂಡಕ್ಕಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ನೆನೆಸಿದ್ರೆ ಸಾಕಾಗತ್ತೆ. ಈ ಥರ ಮಂಡಕ್ಕಿಯನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಮೃದುವಾಗಿ ಪಡ್ಡು ಬರ್ತದೆ ಅಂತ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಹೆಚ್ಚಿಟ್ಟಿರುವಂಥ ಅಷ್ಟು ಈರುಳ್ಳಿಯನ್ನು ಮತ್ತು ಕರಿಬೇವಿನ ಸೊಪ್ಪು, ಶುಂಠಿಯನ್ನು, ಹಸಿಮೆಣಸನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಈ ಪಡ್ಡುವನ್ನು ಮಾಡಲಿಕ್ಕೆ ನಾನು ಶೇಂಗಾ ಎಣ್ಣೆಯನ್ನು ತಗೊಂಡಿದ್ದೇನೆ. ತುಂಬ ಚೆನ್ನಾಗಿ ರುಚಿಯಾಗಿ ಆಗ್ತದೆ ಅಂತ. ನೀವು ಯಾವಾಗಲೂ ಯಾವ ಎಣ್ಣೆಯನ್ನು ಯೂಸ್ ಮಾಡ್ತೀರೋ ಅದನ್ನೇ ನೀವು ಯೂಸ್ ಮಾಡ್ಕೊಳ್ಬಹುದು. ಈ ಕಣ್ಣು ಕಾವಲಿಯ ಬಂಡಿಯನ್ನು ಒಲೆಯ ಮೇಲೆ ಇಟ್ಟುಬಿಟ್ಟು ಈ ಥರ ಮೊದಲಿಗೇನೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಮಾಡಿರುವಂಥ ಈ ಹಿಟ್ಟನ್ನು ಇದಕ್ಕೆ ಈ ಥರ ಹಾಕ್ಕೊಳ್ಬೇಕು. ನಾವು ಉಪಯೋಗಿಸಿರುವಂಥ ಈ ಶೇಂಗಾ ಎಣ್ಣೆ ಮಾರ್ಕೆಟ್ಗಳಲ್ಲಿ ಫಿಲ್ಟರ್ ಶೇಂಗಾ ಎಣ್ಣೆ ಅಂತ ಸಿಗತ್ತೆ, ಅದನ್ನು ತಂದ್ಕೊಂಡು ನೀವು ಯೂಸ್ ಮಾಡ್ಕೊಳ್ಬಹುದು. ನಿಮಗೆ ಎಣ್ಣೆಯನ್ನು ಇಷ್ಟೊಂದು ಬಳಸಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಸ್ವಲ್ಪನೇ ಎಣ್ಣೆಯನ್ನು ಹಾಕ್ಕೊಂಡು ಈ ಥರ ಪಡ್ಡುವನ್ನು ಮಾಡ್ಕೊಳ್ಬಹುದು. ನೀವು ಒಮ್ಮೆ ಈ ಥರ ಪಡ್ಡುವನ್ನು ಮಾಡಿದ್ರಿ ಅಂತಂದರೆ ಮತ್ತೆ ಮತ್ತೆ ಈ ಥರ ಪಡ್ಡುವನ್ನು ಮಾಡ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತದೆ ಅಂತ. ಈ ಥರ ನಾವು ಒಂದು ಸ್ಪೂನಿನ ಸಹಾಯದಿಂದ ನಾನು ಇದನ್ನು ಈ ಥರ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೆಳಗಡೆ ಬೇಯಿತು ಅಂದಮೇಲೆ ನಾವು ಈ ಥರ ತಿರುವಿ ಹಾಕ್ಕೊಳ್ಬೇಕು. ನಮ್ಮ ಕಡೆ ಈ ಪಡ್ಡುವನ್ನು ಕಣ್ಣು ಕಾವಲಿ ಅಂತ ಕರಿತೀವಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಮತ್ತು ಸ್ಮೂತಾಗೂ ಬಂದಿದೆ ಅಂತ. ನೋಡಿ ಎಷ್ಟು ಕಲರ್ ಬಂತು ಅಂದಮೇಲೆ ನಾವು ಇದನ್ನು ತೆಗೆದು ಪ್ಲೇಟಿಗೆ ಹಾಕ್ಕೊಳ್ಬೇಕು.
ನೀವು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಒಳಗಡೆ ಬೆಂದಿರುತ್ತೆ. ನಾನು ಆಗಲೇ ಹೇಳಿದಾಗೆ ನಿಮಗೆ ಇಷ್ಟೊಂದು ಎಣ್ಣೆಯನ್ನು ಹಾಕಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಸ್ವಲ್ಪನೇ ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಬಹುದು. ನಾನೀಗ ಎರಡನೇ ಕಾವಲಿ ಪಡ್ಡುಗೆ ಎಣ್ಣೆಯನ್ನು ಹಾಕ್ತಾ ಇಲ್ಲ, ಮೊದಲೇ ಹಾಕಿರುವಂಥ ಎಣ್ಣೆಯೇ ಇದೆ, ಹಾಗೆಯೇ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ನೋಡಿ ಎಷ್ಟು ಚೆನ್ನಾಗಿ ಕುಳಿ ಕುಳಿಯಾಗಿ ಆಗ್ತಾ ಇದೆ ಅಂತ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಬಹಳನೇ ರುಚಿಯಾಗಿರುವಂಥ ಕುಳಿ ಕುಳಿಯಾಗಿ ಆಗುವಂತಹ ಮಂಡಕ್ಕಿಯ Paddu ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಈ ಥರ ಪಡ್ಡುವನ್ನು ಮಾಡಿಕೊಟ್ರೆ ಮಕ್ಕಳು ದೊಡ್ಡೋರು ಖಾಲಿ ಆಗೋ ತನಕ ತಿಂತಾನೇ ಇರ್ತಾರೆ, ಅಷ್ಟು ಚೆನ್ನಾಗಿ ಆಗತ್ತೆ. ನೀವು ಇದನ್ನು ಟಿಫಿನ್ ಬಾಕ್ಸಿಗೂ ಮಾಡ್ಕೊಳ್ಬಹುದು. ಈ ಥರ ಮೃದುವಾಗಿರುವಂಥ Paddu ಒಂದು ಐದರಿಂದ ಆರು ಗಂಟೆಗಳ ಕಾಲ ತುಂಬಾ ಮೃದುವಾಗಿರ್ತದೆ, ಒಂದು ಚೂರು ಗಟ್ಟಿಯಾಗೋದಿಲ್ಲ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಮಂಡಕ್ಕಿಯ Paddu ರೆಡಿ ಆಯಿತು. ಇದನ್ನು ಈ ಥರ ಗಾಂಧಾರಿ ಮೆಣಸಿನ ಖಾರವಾಗಿರುವಂಥ ಚಟ್ನಿಯ ಜೊತೆ ಸರ್ವ್ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಕಣ್ಣು ಕಣ್ಣಾಗಿ ಆಗಿದೆ ಈ Paddu ಅಂತ. ನಮ್ಮ ಮನೆಯಲ್ಲಿ ವಾರಕ್ಕೆ ಒಂದು ಎರಡು ಸಲ ಆದರೂ ಈ ಥರ ಪಡ್ಡುವನ್ನು ನಾನು ಮಾಡ್ತಾ ಇರ್ತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಈ ಥರ ಪಡ್ಡುವನ್ನು ಮಾಡಿದ್ರೆ ಎಲ್ಲರೂ ಖಾಲಿ ಆಗೋ ತನಕ ತಿಂತಾ ಇರ್ತಾರೆ. ನೋಡಿ, ಒಳಗಡೆ ಎಷ್ಟು ಮೃದುವಾಗಿ ಆಗಿದೆ ಅಂತ. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ವೀಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.